SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. For a success, attitude is equally important as ability. ಅಂದರೆ ಯಾವುದೇ ಒಂದು ಕೆಲಸದಲ್ಲಿ ನಾವು ಸಕ್ಸಸ್ಸನ್ನು ಕಾಣಬೇಕಾದ್ರೆ ನಮ್ಮ ಸಾಮರ್ಥ್ಯದಷ್ಟೇ ಪ್ರಮುಖ ಪಾತ್ರ ವಹಿಸೋದು ಯಾವುದಂದ್ರೆ ನಮ್ಮ ಮನೋಭಾವ. ಹಾಗಾಗಿ positive attitude leads to positive results. ಯಾವಾಗಲೂ ನಾವು ಧನಾತ್ಮಕ ಮನೋಭಾವವನ್ನು ಹೊಂದಿದ್ರೆ ಖಂಡಿತವಾಗ್ಲೂ ಕೂಡ ಪ್ರತಿಯೊಂದರಲ್ಲಿ ಗೆಲುವನ್ನು ಕಾಣೋಕ್ಕೆ ಸಾಧ್ಯ ಅಂತ ಹೇಳ್ತಾ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, SSLC ಗಣಿತದಲ್ಲಿ ಶೇ.50 ಅಂಕ ಗಳಿಸೋದು ಭಾಳ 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 ಸುಲಭ ಅಂತ ಈ ಹಿಂದಿನ ಹೇಳಿದ್ವಿ. ಸುಮಾರು ಒಂದು 14 ಟೈಪ್, ಅಂದರೆ 2 ಅಂಕದ 7 ಭಾಳ ತುಂಬ ಸುಲಭ ಪ್ರಶ್ನೆಗಳು, 3 ಅಂಕದ 5 ತುಂಬ ಸುಲಭ ಪ್ರಶ್ನೆಗಳು, 4 ಅಂಕದ 2 ತುಂಬ ಸುಲಭ ಪ್ರಶ್ನೆಗಳು. ಈ ಒಟ್ಟು 14 ವಿಧದ ಸಮಸ್ಯೆಗಳನ್ನ ದಿನಕ್ಕೆ ಒಂದರಂತೆ ಕಲ್ಕೊಂತ ಹೋದರೂ ಕೂಡ 15ನೇ ದಿನಕ್ಕೆ ನೀವು ಏನಾಗಿರ್ತೀರಂದ್ರೆ ಶೇ.50ರಷ್ಟು, ಅಂದರೆ 42 ಅಂಕಗಳನ್ನ ನೀವು ಸುಲಭವಾಗಿ ಗಳಿಸ್ಬೋದು. ಹಾಗಾಗಿ ಅದು ಯಾವ ಥರ ಅಂತ ಈಗಾಗಲೇ ಹೇಳಿದ್ವಿ ನಾವು. ಅದರ ಮೊದಲ ಭಾಗವಾಗಿ ನಾವು ಇವತ್ತು ಸಮಾಂತರ ಶ್ರೇಣಿಗಳ ಘಟಕದ ಮೇಲೆ ಒಂದು ಪ್ರಶ್ನೆ 2 ಅಂಕ ಗ್ಯಾರಂಟಿ ಕೇಳ್ತಾರೆ. ಯಾವ ಥರ ಕೇಳ್ತಾರೆ ಅಂತ ಈಗಾಗಲೇ ಹೇಳಿದ್ದೀವಿ. ಎರಡು ಥರ ಚಾನ್ಸಸ್ ಐತೆ ಕೇಳೋದಕ್ಕೆ. ಒಂದು ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಬಳಸಿ ಮಾಡುವಂಥ ಸಮಸ್ಯೆ, ಇನ್ನೊಂದು SN ಸೂತ್ರ. ಈ ಎರಡೂ ಸೂತ್ರಗಳ ಆಧಾರದ ಮೇಲೆ ಪ್ರಶ್ನೆ ಬರೋ ಸಾಧ್ಯತೆ ಇರ್ತೈತಿ, ಗ್ಯಾರಂಟಿ ಬರ್ತೈತಿ. ಈ ಎರಡನ್ನು ಕರೆಕ್ಟಾಗಿ ಕಲ್ಕೊಂಡ್ಬಿಟ್ರೆ ನೀವು ಗ್ಯಾರಂಟಿ 2ಕ್ಕೆ 2 ಅಂಕವನ್ನು ತುಂಬ ಸುಲಭವಾಗಿ ಗಳಿಸ್ಬೋದು. ಹಾಗಾಗಿ ಇವತ್ತಿನ ನಿಮ್ಮ ಟಾಸ್ಕ್ ಏನಂದ್ರೆ ಈ ಎರಡೂ ಸಮಸ್ಯೆಯನ್ನು ಕಲ್ಕೊಳ್ಳೋದು. ಅಂದ್ರೆ ನಾನೀಗ ಒಂದು ಸಮಸ್ಯೆನ ಬಿಡಿಸಿ ಒಂದು 5-6 ಸಮಸ್ಯೆ ನಿಮಗೆ ಬಿಡಿಸೋದಕ್ಕೆ ಹೋಮ್ವರ್ಕ್ ಕೊಡ್ತೇವೆ. ಯಾವ ಥರ ಬಿಡಿಸಿದ್ವಿ ಅನ್ನೋ ಅಭ್ಯಾಸ ಮಾಡಿಕೊಂಡು ಆ ಥರ ಪ್ರಾಕ್ಟೀಸ್ ಮಾಡಬೇಕು. ಪ್ರತಿ ಘಟಕದ ಮೇಲೆ ಈಗೇನು 2 ಅಂಕದ 7 ಪ್ರಶ್ನೆ ಅಂತ ಏನು ಹೇಳಿದ್ವಿ, ಅದರ ಪಟ್ಟಿ ಕೂಡ ಮಾಡಿದ್ವಿ. ಈ ಹಿಂದೆ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಅಂತ ಏನು ಹಿಂದೆ ಇತ್ತು, ಈಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತಾಗಿದೆ. ಆ ಮಂಡಳಿಯಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನ ಪಟ್ಟಿ ಮಾಡಿ ನಿಮಗೆ ಅವನೇ ಬಿಡಿಸೋದಕ್ಕೆ ಕೊಡ್ತಾ ಇದ್ದೀವಿ. ಮೊದಲಿಗೆ ಏನು ಮಾಡೋಣ ಅಂದ್ರೆ ಒಂದನೇ ಪ್ರಶ್ನೆ ನೋಡ್ರಿ. 7 11 15 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 30ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇದು ಕಳೆದ ವರ್ಷ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂಥ ಪ್ರಶ್ನೆ. ತುಂಬ ಸುಲಭವಾಗಿರುವಂಥ ಸಮಸ್ಯೆ ಇದು. ಮೊದಲಿಗೆ ಕೊಟ್ಟಿರೋ ಶ್ರೇಣಿಯನ್ನು ಆ್ಯಸ್ it is ಬರ್ಕೋಬೇಕು. ಆ್ಯಸ್ it is ಶ್ರೇಣಿ ಬರ್ಕೊಳ್ಳೋಣ ನಾವು. 7 11 15 ಡ್ಯಾಶ್ ಡ್ಯಾಶ್, ಇದು ಕೊಟ್ಟಿರೋ ಸಮಾಂತರ ಶ್ರೇಣಿ. ಇಲ್ಲಿ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ನಾವು ದತ್ತಾಂಶವನ್ನು ಬರ್ಕೋಬೇಕು. ಏನು ಕೊಟ್ಟಿದಾರ, ಏನು ಕೇಳಿದಾರ ಅನ್ನುವಂಥದ್ದು. ನಾವು ಏನೇನು ದತ್ತಾಂಶ ಬರ್ಕೋಬೇಕು ಇಲ್ಲಿ? ಸಮಾಂತರ ಶ್ರೇಣಿಯ ಮೊದಲ ಪದ ಅಂದ್ರೆ ಗೊತ್ತಾಯ್ತು ನಮಗೆ. ಸಮಾಂತರ ಶ್ರೇಣಿಯ ಮೊದಲ ಪದದ ಸಂಕೇತ ಏನು? ಎ. ಎ ಅಂತ ಕರಿತೀವಿ ನಾವು, ಎ. ಸಮಾಂತರ ಶ್ರೇಣಿಯ ಮೊದಲ ಪದ ಎಷ್ಟಿದೆ ಇಲ್ಲಿ? 7 ಇದೆ.
ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ. ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸಕ್ಕೆ ಒಂದು ಸಂಕೇತ ಇದೆ. ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸಕ್ಕೆ ನಾವು ಏನು ಸಂಕೇತ ಕೊಟ್ಟಿದ್ದೀವಿ ಅಂದ್ರೆ ಡಿ ಅಂತ ಕೊಟ್ಟಿದ್ದೀವಿ. ಕಾಮನ್ ಡಿಫರೆನ್ಸ್ CD ಬರೋ ಬದಲಿ ಜಸ್ಟ್ ಡಿ ಅಂತ ಕೊಟ್ಟಿದ್ದೀವಿ. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋ ಸೂತ್ರ ಏನೈತೆ ಅಂದ್ರೆ ಎರಡನೇ ಪದದೊಳಗೆ ಒಂದನೇ ಪದ ಕಳೆಯೋದು, A2 minus A1 ಅಂತ ಕರಿತೀವಿ. ಅಥವಾ ಮೂರನೇ ಪದದಲ್ಲಿ ಎರಡನೇ ಪದ ಕಳೆಯೋದು. ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ. ನಾನೀಗ ಮೂರನೇ ಪದ ತಗೊಂಡ್ರೆ ಅದ್ರ ಹಿಂದಿನ ಪದ ಅಂದರೆ ಎರಡನೇ ಪದ ಕಳಿಬೇಕು. ಒಟ್ಟು ಯಾವುದೇ ಎರಡು ಅನುಕ್ರಮ ಪದಗಳ ವ್ಯತ್ಯಾಸಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಹಾಗಾಗಿ ನಾವು A2 minus in general ಆಗಿ A2 minus A1 ಅಂತ ಬರ್ಕೋತೀವಿ. A2 minus A1 ಅಂದ್ರೆ ಎರಡು ಅನುಕ್ರಮ ಪದಗಳ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಇರ್ತೈತಿ, ಕಾಮನ್ ಡಿಫರೆನ್ಸ್. ಇಲ್ಲಿ A2 ಅಂದ್ರೆ ಎಷ್ಟಿದೆ? 11. A2 ಅಂದ್ರೆ ಏನು? ಸಮಾಂತರ ಶ್ರೇಣಿಯ ಎರಡನೇ ಪದ. A1 ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ. ಬರೀ ಜಸ್ಟ್ ಎ ಅಂತ ಬರೆದ್ರೆ ಕೂಡ ನಡೀತದೆ. ಹಾಗಾಗಿ ಇಲ್ಲಿ A2 ಅಂದ್ರೆ ಎಷ್ಟೈತಿ? 11 ಮೈನಸ್ A1 ಅಂದ್ರೆ 7. 11 7 ಕಳೆದ್ರೆ 4. ಮೊದಲನೇ ಪದ ಬರೆದ್ವಿ, ಸಾಮಾನ್ಯ ವ್ಯತ್ಯಾಸ ಬರೆದ್ವಿ. ನೆಕ್ಸ್ಟ್ ಇಲ್ಲಿ ಏನು ಕೇಳಿದಾರ? 30ನೇ ಪದವನ್ನು ಕೇಳಿದಾರ. A30 is equal to question mark. ನೋಡಿ ಏನು ಕೊಟ್ಟಿದಾರ, ಏನು ಕೇಳಿದಾರ, ಇಷ್ಟು ಬರೆದ್ರೆ ನಿಮಗೆ ಅರ್ಧ ಅಂಕ ಬೀಳ್ತೈತಿ. ಮಂಡಳಿಯವರು ವಿತರಿಸಿದಂಥ ಮಾದರಿ ಉತ್ತರ ಪತ್ರಿಕೆಯಲ್ಲಿ ನೀವು ಕಾಣ್ಬೋದು ಯಾವ್ಯಾವ್ದಕ್ಕೆ ಅಂಕ ಡಿವೈಡ್ ಆಗೈತಿ. ದತ್ತಾಂಶ ಬರೆದ್ರೆ ಅರ್ಧ ಅಂಕ, ಕರೆಕ್ಟ್ ಸೂತ್ರ ಬರೆದ್ರೆ ಅರ್ಧ ಅಂಕ, ಸೂತ್ರದಲ್ಲಿ ಕರೆಕ್ಟ್ ಬೆಲೆ ತುಂಬಿದ್ರೆ ಅರ್ಧ ಅಂಕ. ನೆಕ್ಸ್ಟ್ ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿ ಕರೆಕ್ಟ್ ಉತ್ತರ ಇಟ್ಟರೆ ಅದಕ್ಕೆ ಅರ್ಧ ಅಂಕ ಆಗುತ್ತೆ. ಹಾಗಾಗಿ ನೀವು ಕರೆಕ್ಟ್ ಫಸ್ಟ್ ಏನು ಮಾಡ್ಬೇಕಂದ್ರೆ ಕೊಟ್ಟಿರೋ ಸಮಾಂತರ ಶ್ರೇಣಿ ಬರ್ಕೊಂಡು ಮೊದಲನೇ ಪದ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ನೆಕ್ಸ್ಟ್ ಏನು ಕೇಳಿದ್ರೆ ಅದನ್ನು ಬರ್ಕೋಬೇಕು. ಈಗ 30ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂತ ಹೇಳಿದಾರೆ. 30ನೇ ಪದ, 20ನೇ ಪದ, 10ನೇ ಪದ ಈ ಥರ ಒಂದೊಂದೇ ಪದ ಕೇಳಿದ್ರೆ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರವನ್ನು ಹಚ್ಬೇಕು. ಏನು ಸೂತ್ರ ಏನಿದೆ ಸೂತ್ರದ? A n is equal to a plus n minus 1 into d. ಈ ಸೂತ್ರದಲ್ಲಿ ಎನ್ ಇದ್ದಲ್ಲೇ ನಾವು ಇದೊಂದು ಬರ್ಕೋಬೇಕು. ಎನ್ ಇದ್ದಲ್ಲೇ 30, ಎನ್ ಇದ್ದಲ್ಲಿ 30 ತುಂಬಬೇಕು. ಎನ್ ಇದ್ದಲ್ಲಿ 30, ಎ ಅಂದ್ರೆ ಮೊದಲ ಪದದ ಬೆಲೆ 7 ಇದೆ. ನೆಕ್ಸ್ಟ್ ಎನ್ ಅಂದ್ರೆ 30, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ? 4. ಸುಲಭೀಕರಿಸ್ತಾ ಹೋಗೋಣ. ಈಗ A 30 as it is, ಇದು 7 ಆಸ್ it is. BODMAS ನಿಯಮದ ಪ್ರಕಾರ ಫಸ್ಟ್ ಬ್ರಾಕೆಟನ್ನು ಸುಲಭೀಕರಿಸ್ಬೇಕು. 30ರಾಗ 1 ಕಳೆದ್ರೆ 30ರಾಗ 1 ಕಳೆದ್ರೆ 29. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, ಇಂಟು ಹಾಕಿ ಇದನ್ನ ಆಸ್ it is ಬರೀ. ನೋಡಿ ಬಾಡ್ಮಾಸ್ ನಿಯಮದ ಪ್ರಕಾರ ಪ್ಲಸ್ ಮತ್ತು ಗುಣಾಕಾರ ಎಟ್ ಎ ಟೈಮ್ ಇದ್ದಾಗ ಫಸ್ಟ್ ಗುಣಾಕಾರವನ್ನು ಮಾಡಬೇಕು. A 37 as it is, 29 ನಾಲ್ಕಲೆ 116 ಆಗ್ತದೆ. 29 ನಾಲ್ಕಲೆ 116. 7 ಪ್ಲಸ್ 1 1 6, 7ಕ್ಕೆ 116 ಕೂಡಿಸಿದ್ರೆ ಎಷ್ಟು ಆಗ್ತೈತಿ? A 30 is equal to 123.
ಭಾಳ ಸುಲಭವಾಗಿ 2ಕ್ಕೆ 2 ಅಂಕವನ್ನು ಗಳಿಸ್ಬೋದು. ನೋಡಿ, ಇಲ್ಲಿ ತನಕ ಮಾಡಿದ್ರೆ ನಿಮಗೆ 1.5 ಅಂಕ ಸಿಗುತ್ತವೆ. ಅರ್ಧ ಅಂಕ ನೀವು ಸ್ವಲ್ಪ ಎಲ್ಲೋ ಮೈನರ್ ಮಿಸ್ಟೇಕ್ ಮಾಡಿದ್ರೆ ಅಷ್ಟೇ ಹೋಗ್ತೈತೆ, ಬಿಟ್ಟರೆ ನೀವು 2ಕ್ಕೆ 2 ಅಂಕ ತುಂಬ ಸುಲಭವಾಗಿ ಗಳಿಸ್ಬೋದು. ಇದು ಒಂದು ವಿಧದ ಸಮಸ್ಯೆ. ಸಮಾಂತರ ಶ್ರೇಣಿ ಮೇಲೆ ಕೇಳಬಹುದಾದ ಮತ್ತೊಂದು ಪ್ರಶ್ನೆ ಯಾವುದಂದ್ರೆ, ಈ ಥರ ಒಂದು ಶ್ರೇಣಿ ಕೊಟ್ಟು ಈ ಸಮಾಂತರ ಶ್ರೇಣಿಯ ಮೊದಲ ಇಷ್ಟು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ ಯಾವ ಸಮಸ್ಯೆ ಕೊಟ್ಟಿದ್ದಾರ, 2 + 7 + 12 + ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ತುಂಬ ಸುಲಭವಾಗಿರುವಂಥ ಪ್ರಶ್ನೆ. ಇಲ್ಲಿ ಕೂಡ ಭಾಳ ಸುಲಭವಾಗಿ ನೀವು 2ಕ್ಕೆ 2 ಅಂಕ ಗಳಿಸ್ಬೋದು. ಮೊದಲನೇ ಕೆಲಸ ಏನು ಮಾಡ್ಬೇಕಂದ್ರೆ ನಾವು ಫಸ್ಟ್ ಶ್ರೇಣಿಯನ್ನು ಆ್ಯಸ್ it is ಬರಬೇಕು. ಕೊಟ್ಟಿರುವಂಥ ಶ್ರೇಣಿಯನ್ನು ಆ್ಯಸ್ it is ಬರ್ಕೊಳ್ಳೋಣ. 2 + 7 + 12 + dash dash ಶ್ರೇಣಿ ಆ್ಯಸ್ it is ಬರೆದ್ವಿ. ನೆಕ್ಸ್ಟ್ ಕೆಲಸ ಏನು ಮಾಡ್ಬೇಕಂತ ಹೇಳಿದ್ವಿ, ದತ್ತಾಂಶ ಬರ್ಕೋಬೇಕಂತ ಹೇಳಿದ್ವಿ. ಮೊದಲನೇ ಪದ ಏನಿದೆ, ಎ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎಷ್ಟೈತಿ, 2. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಕ ಸೂತ್ರ ಹೇಳಿದ್ವಿ ನಾವು. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿತೇವೆ ಸಮಾಂತರ ಶ್ರೇಣಿಯಲ್ಲಿ? ಎರಡನೇ ಪದದೊಳಗೆ ಒಂದನೇ ಪದ a2 minus a1, a2 minus a1. This implies a2 ಅಂದ್ರೆ ಸಮಾಂತರ ಶ್ರೇಣಿ ಎರಡನೇ ಪದ ಎಷ್ಟೈತಿ, 7 ಐತಿ, ಮೈನಸ್ a1 ಅಂದ್ರೆ ಮೊದಲ ಪದ 2 ಐತಿ, 7 2 ಕಳೆದ್ರೆ 5. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದ್ವಿ. ನೆಕ್ಸ್ಟ್ ಇಲ್ಲಿ ಪದಗಳ ಸಂಖ್ಯೆ ಕೊಟ್ಟಿದ್ದಾರೆ, ಅಂದ್ರೆ ಮೊದಲ ಎಷ್ಟು ಪದಗಳನ್ನು ಕೂಡಿಸ್ಬೇಕು? ಈಗ ಮೊದಲಿನ 2 ಪದ ಕೂಡಿಸಿದ್ರೆ ಎಷ್ಟೊತ್ತು, 2 7 9 ಆಯ್ತು. ನೆಕ್ಸ್ಟ್ ಮೊದಲಿನ 3 ಪದ ಕೂಡಿಸಿದ್ರೆ 9 12 21, ಅಂದ್ರೆ ಮೊದಲ 3 ಪದಗಳ ಮೊತ್ತ 21. ಹಂಗ ಮೊದಲಿನ 20 ಪದ ಕೂಡಿಸಿದ್ರೆ ಎಷ್ಟು ಆಗ್ತೈತಿ ಅಂತ ಕೇಳಿದ್ದಾರೆ. ಹಂಗೆ ನಾವು ಮ್ಯಾನ್ಯುಯಲಿ ಮಾಡೋದು ಬೇರೆ, ಸೂತ್ರ ಉಪಯೋಗಿಸಿ ಬೇರೆ. ಇಲ್ಲಿ ಪದಗಳ ಸಂಖ್ಯೆ 20 ಅಂತ ಹೇಳಿದಾರ. ಕಂಡುಹಿಡಬೇಕಾಗಿರೋದೇನು, S20. S20 ಅಂದ್ರೆ ಏನು, ಮೊದಲ 20 ಪದಗಳವರೆಗಿನ ಮೊತ್ತ ಎಷ್ಟಂತ ಅರ್ಥ. ಈಗ ಸೂತ್ರ ಹಚ್ಚೋಣ. Sn is equal to n upon 2 into 2a plus n minus 1 into d. ಇದು ಸೂತ್ರ. ಈ ಸೂತ್ರದಲ್ಲಿ ಸರಿಯಾಗಿ ಬೆಲೆ ತುಂಬ್ತಾ ಹೋಗೋಣ. ಎನ್ ಅಂದ್ರೆ ಏನೈತಿ, 20. ಎಸ್ ಎನ್ ಇದ್ದಲ್ಲಿ 20, ಬೆಲೆ ತುಂಬ ಎನ್ ಇದ್ದಲ್ಲಿ 20. 2a ಅಂದ್ರೆ 2 ಇಂಟು ಎ ಅಂತ ಅರ್ಥ. ಎ ಇದ್ದಲ್ಲಿ ಮೊದಲ ಪದದ ಬೆಲೆ 2 ತುಂಬೋಣ. ಎನ್ ಅಂದ್ರೆ ಪದಗಳ ಸಂಖ್ಯೆ 20 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸದ ಬೆಲೆ ಎಷ್ಟಿದೆ, 5. ಕರೆಕ್ಟಾಗಿ ಸೂತ್ರದಲ್ಲಿ ಬೆಲೆ ತುಂಬಬೇಕು. ಸೂತ್ರ ಬರೆದ್ರೆ ಅರ್ಧ ಅಂಕ, ಸೂತ್ರದ ಬೆಲೆ ತುಂಬಿದ್ರೆ ಅರ್ಧ ಅಂಕ, ದತ್ತಾಂಶ ಬರೆದ್ರೆ ಅರ್ಧ ಅಂಕ. ನೋಡಿ, ನೀವೇನು ಕ್ಯಾಲ್ಕುಲೇಷನ್ ಮಾಡೋಕ್ಕಿಂತ ಮೊದಲು 1.5 ಅಂಕ ಗಳಿಸ್ಬಿಡ್ತೀವಿ. ಈಗ 20ಕ್ಕೆ 2 ಭಾಗಿಸಿದ್ರೆ 2 ಒಂದ್ಲೆ 2 ಹತ್ತಲೆ, S20 is equal to 10, 2 4.
ಪ್ಲಸ್ 20ರಾಗ 1 ಕಳೆದ್ರೆ ಎಷ್ಟು? 19. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, ಇದನ್ನು ಆ್ಯಸ್ it is ಬರೆಯೋದು. S20 is equal to 10, bracket ಒಳಗಿಂದ ಏನಾಯ್ತು ನೋಡೋದು, ಇಲ್ಲಿ ಪ್ಲಸ್ ಐತಿ, ಗುಣಾಕಾರ ಚಿಹ್ನೆ ಐತಿ. ಬಾಡ್ಮಾಸ್ ನಿಯಮ ಪ್ರಕಾರ ಫಸ್ಟ್ ಗುಣಾಕಾರ ಮಾಡ್ಬೇಕು. ಈ 4 ಆ್ಯಸ್ it is ಬರೆಯೋನು, plus as it is ಬರೆಯೋನು. 19 5 95. S20 is equal to 10 90. ಈ ಬ್ರಾಕೆಟ್ ಮತ್ತು ಹೊರಗಿನ ಪದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ. 95ಕ್ಕೆ 4 ಕೂಡಿಸಿದ್ರೆ 99 ಆಯ್ತು. 99 ಹತ್ತಲೇ 990. ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳವರೆಗಿನ ಮೊತ್ತ ಎಷ್ಟು? 990. ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡ್ರಿ. ಹಾಗಾಗಿ ಸಮಾಂತರ ಶ್ರೇಣಿ ಮೇಲೆ ಎರಡೇ ಎರಡು ಸಾಧ್ಯತೆ ಇರೋದು, ಎರಡು ಅಂಕದ ಪ್ರಶ್ನೆ ಕೇಳೋದು, ಎರಡು ಸಾಧ್ಯತೆಗಳನ್ನ ನಾವು ಬಿಡಿಸಿದ್ವಿ. ಈ ಥರ ಅಂದ್ರೆ ಮೊತ್ತ ಕಂಡುಹಿಡಿಯೋ ಸೂತ್ರ ಹಚ್ಚಿ ಮಾಡುವಂಥ ಸಮಸ್ಯೆ ಈ ಥರ ಮಾಡಬೇಕು. ಒಂದು ಲೆಕ್ಕ ತಿಳಿಸಿದೀವಿ, ಇದನ್ನ ಬೇಸಾಗಿಟ್ಕೊಂಡು ಇಲ್ಲೇನು ಒಂದು 4-5 ಹೋಮ್ವರ್ಕ್ ಕೊಟ್ಟಿದ್ದೀವಿ, ಇವನು ಪ್ರಾಕ್ಟೀಸ್ ಮಾಡ್ರಿ. ಇವತ್ತಿನ ಕೆಲಸ ಏನಂದ್ರೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಶೇ.50 ಅಂಕ ಗಳಿಸ್ಬೇಕಾದ್ರೆ ಗಣಿತದಲ್ಲಿ ಇವತ್ತಿನ ದಿನದ ಟಾಸ್ಕ್ ಎರಡ ಲೆಕ್ಕ ಕಲ್ಕೊಳ್ಳೋದು, ಎರಡು ಲೆಕ್ಕ ಕಲ್ಕೊಳ್ಳೋದು. ಈ ಪರ್ಫೆಕ್ಟ್ ಆಗಿಬಿಟ್ರೆ ನಿಮ್ಮ ಅಕೌಂಟ್ಗೆ 2 ಅಂದರೆ 2 ಅಂಕ ಬಿದ್ದು ಅಂತ ಆಗುತ್ತೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ವಿಧದ ಸಮಸ್ಯೆಯನ್ನು ಚೆನ್ನಾಗಿ ನೀಟಾಗಿ ಅರ್ಥ ಆಗುವ ಹಾಗೆ ಬಿಡಿಸಿ ನಿಮಗೆ ಹೋಮ್ವರ್ಕ್ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಇವತ್ತಿನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.